ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಇವತ್ತು ನಿಮಗೆ ಒಂದು ಸೂಪರ್ ಡೂಪರ್ ಅಪ್ಡೇಟ್ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. Ticket to finale ticket to ಫಿನಾಲೆನ ಯಾರ್ಯಾರು ಆಡ್ತಾ ಇದ್ದಾರೆ ಅಂತ ನೋಡೋದಾದರೆ ಎಂಟು ಜನ ಟಿಕೆಟ್ ಟು ಫಿನಾಲೆ ಗೇಮ್ನ ಆಡ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಸೂಪರ್ ಡೂಪರ್ ಆಗಿರುತ್ತೆ ಗೇಮು. ನಮ್ಮ ಬಿಗ್ ಬಾಸ್ ಅವರು ಈ ಸರಿ ಒಂದು ಟಿಕೆಟ್ ಟು ಫಿನಾಲೆ ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ಟಿಕೆಟ್ ಟು ಫಿನಾಲೆ ಗೇಮ್ ಏನಿದೆ ಅದನ್ನ ತುಂಬ ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಇದು ಬರೀ ಆಯಿತಾ ವ್ಯಕ್ತಿಗಳು ಆಯಿತಾ ತುಂಬ ಸ್ಟ್ರಾಂಗ್ ಆಗಿದ್ರೆ ಆಡ್ಬೋದು ಅನ್ನೋ ಆಟ ಅಲ್ಲ, ಇಲ್ಲಿ ಎಲ್ಲರೂ ಕೂಡ ಪ್ಲೇ ಮಾಡುವಂತಹ ಗೇಮ್ನ ನಮ್ಮ ಬಿಗ್ ಬಾಸ್ ಅವರು ಡಿಸೈನ್ ಮಾಡಿದ್ದಾರೆ. ಯಾರು ನಾವು ತುಂಬ ಸ್ಟ್ರಾಂಗ್ ಇದ್ದೀವಿ, ನಾವು ಬಿಗ್ ಬಾಸ್ನಲ್ಲಿ ಆಯಿತಾ ಟಿಕೆಟ್ ಫಿನಾಲೆ ಗೆಲ್ಲಕ್ಕೆ ಅರ್ಹರು ಅಂತ ತಿಳ್ಕೊಂಡಿದಾರಲ್ಲ ಅವ್ರೆಲ್ಲರಿಗೂ ಕೂಡ ಇದೊಂದು ಡಿಸಪಾಯಿಂಟ್ ಅಂತ ಹೇಳ್ತೀನಿ. ಯಾಕೆಂದರೆ ಎಲ್ಲರೂ ಕೂಡ ಆಡುವಂತಹ ಗೇಮ್ನ ನಮ್ಮ ಬಿಗ್ ಬಾಸ್ ಅವರು ಡಿಸೈನ್ ಮಾಡಿದ್ದಾರೆ. ಇನ್ಕ್ಲೂಡಿಂಗ್ ಅಂದರೆ ಮೋಕ್ಷಿತ ಇರ್ಬೋದು, ಭವ್ಯಗೌಡ ಇರ್ಬೋದು, ಗೌತಮಿ ಇರ್ಬೋದು, ಅದೇ ರೀತಿ ಧನರಾಜು, ಹನುಮಂತು, ಇವರು ಎಲ್ಲರೂ ಕೂಡ ಆಯ್ತಾ ರಜತ್ ಮತ್ತೆ ತ್ರಿವಿಕ್ರಮ್ ಉಗ್ರ ಮಂಜುಗೆ ಪೈಪೋಟಿ ಕೊಟ್ಟು ಟಕ್ಕರ್ ಕೊಟ್ಟು ಆಡುವಂತಹ ಒಂದು ಗೇಮ್ನ ನಮ್ಮ ಬಿಗ್ ಬಾಸ್ ಅವರು ರೆಡಿ ಮಾಡಿದ್ದಾರೆ, ಡಿಸೈನ್ ಮಾಡಿದ್ದಾರೆ. ಹಾಗಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ಟಿಕೆಟ್ ಟು ಫಿನಾಲೆ ಗೇಮ್ ಏನಿದೆ ಅದು ಅಂತೂ ನಿಜವಾಗ್ಲೂ ಚಿಂದಿ ಚಿತ್ರಾನ್ನ ಬೋಂದಿ ಮೊಸರನ್ನ ಅಂತಾನೆ ಹೇಳ್ಬೋದು. ಸೂಪರ್ ಡೂಪರ್ ಆಗಿರುತ್ತೆ. ಓಕೆ, ಅಪ್ಡೇಟ್ ಏನಪ್ಪ ಅಂತ ಅಂದರೆ ನಮ್ಮ ಚೈತ್ರ ಕುಂದಾಪುರ ಅವರು ಟಿಕೆಟ್ ಟು ಫಿನಾಲೆ ಗೇಮಿಂದ ಹೊರಗಡೆ ಉಳಿದಿದ್ದಾರೆ. ಆಯಿತಾ, ಅವರು ಈ ಟಿಕೆಟ್ ಟು ಫಿನಾಲೆ ಗೇಮ್ನ ಆಡ್ತಾ ಇಲ್ಲ. ಕಾರಣ ಇಷ್ಟೇ, ಅವರನ್ನ ನಮ್ಮ ರಜತ್ ಅವರು ಆಯಿತಾ ಟಿಕೆಟ್ ಟು ಫಿನಾಲೆ ಗೇಮಿಂದ ಹೊರಗಡೆ ಇಡ್ತಾ ಇದ್ದಾರೆ. ಈ ಎಂಟು ಜನ ಏನು ಆಯಿತಾ ಟಿಕೆಟ್ ಟು ಫಿನಾಲೆ ಗೇಮ್ ಆಡ್ತಾ ಇದ್ದಾರೆ. ಆ ಆಟಕ್ಕೆ ರೆಫ್ರಿ ಯಾರು ಅಂದರೆ ನಮ್ಮ ಚೈತ್ರ ಕುಂದಾಪುರ ಅವರು ರೆಫ್ರಿ ಆಗಿದ್ದಾರೆ. ನಿಜವಾಗ್ಲೂ ಕೂಡ ಚಿಂದಿ ಚಿತ್ರಾನ್ನ ಬೋಂದಿ ಮೊಸರನ್ನ ಆಟದಿಂದ ಬೇರೆ ಹೊರಗಿಟ್ಟಿದ್ದಾರೆ ರಜತ್ ಅವರು ನಮ್ಮ ಚೈತ್ರ ಕುಂದಾಪುರ ಅವ್ರನ್ನ. ನಿನ್ನ ಕೇಳಬೇಕಾ, ಅಯ್ಯಯ್ಯೋ, ನಿಮಗೆಲ್ಲರಿಗೂ ಗೊತ್ತಿರೋ ವಿಷಯನೇ, ಚೈತ್ರ ಕುಂದಾಪುರ ಅವರು ರೆಫ್ರಿ ಆದಾಗ ನಿಜವಾಗ್ಲೂ ಕೂಡ ಅವರು ಮಾತಾಡೋ ಮಾತಿರ್ಬೋದು, ಅವ್ರು ಹೇಳೋ ಒಂದೊಂದು ವಿಷಯ ಇರ್ಬೋದು, ನಿಜವಾಗ್ಲೂ ಕೂಡ ಬಿಗ್ ಬಾಸ್ಗೆ ಒಳ್ಳೆ ಟಿ ಆರ್ ಪಿ. ಅದಲ್ಲದೆ ಆಡುವಂತಹ ಸ್ಪರ್ಧಿಗಳು ತುಂಬ ಹುಷಾರಾಗಿ ಆಡಬೇಕು, ತುಂಬ ಹುಷಾರಾಗಿ ಗಮನ ಇಟ್ಟು ಆಡಬೇಕು. ಯಾಕೆ ಅಂದರೆ ಗೇಮಿನಿಂದ ಅಂದರೆ ಟಿಕೆಟ್ ಟು ಫಿನಾಲೆ ಗೇಮಿನಿಂದ ಹೊರಗಡೆ ಉಳಿದಿರುವಂತಹ ಚೈತ್ರ ಕುಂದಾಪುರ ಅವ್ರನ್ನ ನಮ್ಮ ಬಿಗ್ ಬಾಸ್ ಅವರು ಯಾಕೆ ರೆಫ್ರಿ ಮಾಡಿದ್ದಾರೆ ಅಂದರೆ ಕಾರಣ ಇಷ್ಟೇ, ಬೇರೆ ಯಾರೇ ರೆಫ್ರಿ ಆದರೂ ಕೂಡ ಅಲ್ಲಿ ಅಷ್ಟು ಸ್ವಾರಸ್ಯ ಇರಲ್ಲ, ಅಲ್ಲಿ ಅಷ್ಟು ಜಗಳಗಳು ನಡೆಯಲ್ಲ, ಅಲ್ಲಿ ಅಂಥ ಕಂಟೆಂಟ್ ನಮ್ಮ ಬಿಗ್ ಬಾಸಿಗೆ ಸಿಗಲ್ಲ. ಹಾಗಾಗಿ ನಮ್ಮ ಚೈತ್ರ ಕುಂದಾಪುರ ಅವರು ಟಿಕೆಟ್ ಟು ಫಿನಾಲೆ ಗೇಮ್ ಏನಿದೆ ಅದಕ್ಕೆ ರೆಫ್ರಿ ಆಗಿದ್ದಾರೆ. ನಿಜವಾಗಿ ಇದೊಂದು ಬಿಗ್ ಅಪ್ಡೇಟ್ ನಿಮ್ಮೆಲ್ಲರಿಗೂ ಸಿಗ್ತಾ ಇದೆ. ಕೆಲವರು ಬೇಕು ಬೇಕು ಅಂತಾನೆ ಮೋಕ್ಷಿತ ಮೇಲೆ ಒಂದು ಆಯ್ತಾ ನೆಗೆಟಿವ್ ಸ್ಪ್ರೆಡ್ ಮಾಡ್ತಿರಲ್ಲ, ನಿಮ್ಗೇನು ತಲೆ ಸರಿ ಇಲ್ವಾ ಅಂತೀನಿ. ಯಾಕೆ ಮೋಕ್ಷಿತ ಆಟದಿಂದ ಹೊರಗುಳಿತಾರೆ? ವೈ ಮೋಕ್ಷಿತ ಯಾಕೆ ಟಿಕೆಟ್ ಟು ಫಿನಾಲೆ ಗೇಮಿನಿಂದ ಹೊರಗಡೆ ಉಳಿತಾರೆ? ಯಾಕೆ ಉಳಿತಾರೆ? ಅವ್ರಿಗೆ ಆಡೋ ಶಕ್ತಿ ಇಲ್ವಾ? ಆಡೋ ತಾಕತ್ತಿಲ್ವಾ? ಅವ್ರು ಆಡಿರುವಂತಹ ಗೇಮ್ಗಳನ್ನ ಅವ್ರು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟು ಆಡಿದ್ದಾರೆ, ಆಯ್ತಾ? ಮೋಕ್ಷಿತ ಅವ್ರನ್ನ ಯಾಕೆ ಹೊರಗಡೆ ಇಡ್ತಾರೆ? ಕಾರಣ ಬೇಕಲ್ವಾ? ಸುಮ್ಮನೆ ಒಬ್ಬರ ಮೇಲೆ ನೆಗೆಟಿವ್ನ ಹೇಳಬೇಕು ಅಂತ ಹೇಳಕ್ ಬರಬಾರ್ದು. ಮೋಕ್ಷಿತ ಕೂಡ ಟಿಕೆಟ್ ಟು ಫಿನಾಲೆ ಗೇಮ್ನ ಆಡ್ತಾ ಇದ್ದಾರೆ, ಸೂಪರ್ ಡೂಪರ್ ಆಗಿ ಆಡ್ತಾರೆ, ವೆಯ್ಟ್ ಮಾಡಿ ನೋಡಿ. ಓಕೆ, ಚೈತ್ರ ಕುಂದಾಪುರ ಅವ್ರನ್ನ ಯಾಕೆ ಟಿಕೆಟ್ ಟು ಫಿನಾಲೆ ಗೇಮಿಂದ ಹೊರಗಿಟ್ಟಿದ್ದಾರೆ ಅಂದ್ರೆ ಕಾರಣ ಇಷ್ಟೇ. ಚೈತ್ರ ಕುಂದಾಪುರ ಅವರು ಗೇಮ್ ಅಂತ ಬಂದಾಗ ಸ್ವಲ್ಪ ನರ್ವಸ್ ಆಗ್ತಾರೆ, ಗೇಮ್ ಅಂತ ಬಂದಾಗ ಫುಲ್ ಫಿಲ್ ಆಗಿ ಆಡಲ್ಲ, ಮತ್ತೆ ಅವರು ಹೊರಗಿದ್ರೆ ನಾವು ಆಡ್ತೀವಿ, ಆಯ್ತಾ, ನಮ್ಮ ಆಡೋ ಅಂಥವ್ರಿಗೆ ಚಾನ್ಸ್ ಕೊಡಬೇಕು ಅಂತ ರಜತ್ ಅವರು ಆಡುವಂಥ ಕಂಟೆಸ್ಟೆಂಟ್ಗಳಿಗೆ ಚಾನ್ಸ್ ಕೊಟ್ಟಿದ್ದಾರೆ. ಯಾಕೆ ಅಂತಂದರೆ ಇದು ಒಂದು ಎಂತ ಹೇಳ್ತಾರೆ ಅಂದರೆ ಒಬ್ಬ ವ್ಯಕ್ತಿ ಡೈರೆಕ್ಟ್ ಫಿನಾಲೆಗೆ ಹೋಗ್ತಾರೆ. ಈ ಟಿಕೆಟ್ ಟು ಫಿನಾಲೆ ಗೇಮ್ನ ಗೆಲ್ಲುವಂತಹ ಒಬ್ಬ ಕಂಟೆಸ್ಟೆಂಟು ನಿಜವಾಗ್ಲೂ ಕೂಡ ಅವರಿಗೆ ಇದು ನಿಜವಾಗ್ಲೂ ಒಂದು ದೊಡ್ಡ ಟಾಸ್ಕೆ. ಯಾಕೆ ಅಂತಂದರೆ ಈ ಒಂದು ವೀಕ್ ಏನಿದೆ ಅವರಿಗೆ ತುಂಬ ಕಷ್ಟ. ಈ ಒಂದು ವೀಕ್ ಅವರು ಉಸಿರುಗಟ್ಕೊಂಡು ಈ ಗೇಮ್ನ ವಿನ್ ಆಗಿದ್ದೇ ಆದರೆ ಅವರಿಗೆ ನಿನ್ನ ಮೂರು ವೀಕು ಹ್ಯಾಪಿಯಾಗಿ ಸೂಪರ್ ಡೂಪರ್ ಆಗಿ ಅವರು ಫೈನಲ್ ಸ್ಟೇಜನ್ನ ತಲುಪ್ತಾರೆ. ಅವರು ನಿನ್ನ ಯಾವುದೇ ಥರದ ಚಿಂತೆ ಇಲ್ದಂಗೆ ಅಯ್ಯೋ ನಾನು ಎಲಿಮಿನೇಟ್ ಆಗ್ತೀನಾ, ಅಯ್ಯೋ ನನ್ನನ್ನು ಮಿಡ್ ಮಿಡ್ ವೀಕ್ ಎಲಿಮಿನೇಟ್ ಮಾಡ್ತಾರೆ, ಯಾವುದೇ ಭಯ ಇರಲ್ಲ ಅವರಿಗೆ. ಡೈರೆಕ್ಟು ಫಿನಾಲೆ ಸ್ಟೇಜನ್ನ ತಲುಪುವಂತಹ ವೀಕ್ ಆಗಿದೆ ಇದು. ಹಾಗಾಗಿ ಈ ವೀಕು ಪ್ರತಿಯೊಂದು ಕಂಟೆಸ್ಟೆಂಟಿಗೆ ತುಂಬ ಇಂಪಾರ್ಟೆಂಟು. ಯಾರ್ಯಾರು ಎಂಟು ಜನ ಆಯಿತಾ, ಎಂಟು ಸ್ಪರ್ಧಿಗಳು ಈ ಟಿಕೆಟ್ ಫಿನಾಲೆ ಗೇಮ್ ಆಡ್ತಾ ಇದ್ದೀರಾ, ಅವ್ರೆಲ್ಲರಿಗೂ ಆಲ್ the best ಹೇಳ್ತೀನಿ ಆಯಿತಾ. ತ್ರಿವಿಕ್ರಮ್ ಇರ್ಬೋದು, ಮೋಕ್ಷಿತ ಇರ್ಬೋದು, ಭವ್ಯಗೌಡ, ಹನುಮಂತು, ಧನ್ರಾಜು, ರಜತ್ತು, ಉಗ್ರಂ ಮಂಜು, ಗೌತಮಿ, ಈ ಎಂಟು ಸ್ಪರ್ಧಿಗಳಿಗೂ ಕೂಡ ಆಲ್ the best ಹೇಳ್ತೀನಿ. ಯಾರು ಟಿಕೆಟ್ ಟು ಫಿನಾಲೆ ವಿನ್ ಆದರೂ ಕೂಡ ಅದು ನ್ಯಾಯಯುತವಾಗಿರಬೇಕು, ನ್ಯಾಯಬದ್ಧವಾಗಿರಬೇಕು, ಇದರಲ್ಲಿ ಯಾವುದೇ ಮೋಸ ನಡಿಬಾರ್ದು. ನಾನು ರೆಫ್ರಿಯಾದ ಚೈತ್ರ ಕುಂದಾಪುರ ಅವ್ರಿಗೂ ಇದನ್ನೇ ಹೇಳ್ತೀನಿ, ದಯವಿಟ್ಟು ಈ ಟಿಕೆಟ್ ಟು ಫಿನಾಲೆ ಗೇಮ್ ಏನಿದೆ ಇದರಲ್ಲಿ ರೆಫ್ರಿ ಆಗಿ ನೀವಿದ್ದೀರಾ, ದಯವಿಟ್ಟು ಇದನ್ನ ಒಂದು ಮೋಸವಾಗಿ ಮಾತ್ರ ಮಾಡೋಕ್ಕೋಗ್ಬೇಡಿ, ಯಾರಿಗೂ ಫೇವರಿಸಮ್ ಮಾಡೋಕ್ಕೋಗ್ಬೇಡಿ. ನಾನು ಚೈತ್ರ ಕುಂದಾಪುರ ಅದೇ ಹೇಳೋದು, ಈ ಟಿಕೆಟ್ ಟು ಫಿನಾಲೆ ಗೇಮಿನ ಒಂದು ರೆಫ್ರಿ ಆಗಿರುವಂಥ ಚೈತ್ರ ಕುಂದಾಪುರ ಅವರು ಯಾರಿಗೂ ಫೇವರಿಸಮ್ ಆಗ್ದಂಗೆ, ಯಾರಿಗೂ ಸಪೋರ್ಟ್ ಮಾಡ್ದಂಗೆ ಆಯ್ತಾ, ಇದನ್ನ ನ್ಯಾಯಯುತವಾಗಿ ಆಯ್ತಾ ಯಾರು ಡಿಸರ್ವ್ ಇದ್ದಾರೋ ಅವರು ಈ ಟಿಕೆಟ್ ಫಿನಾಲೆ ಗೇಮ್ನ ವಿನ್ ಆಗಬೇಕು ಅನ್ನೋದು ನನ್ನ ಒಂದು ಅಭಿಪ್ರಾಯ. ಯಾಕೆಂದರೆ ಇಲ್ಲಿ ಚೈತ್ರ ಕುಂದಾಪುರ ಅವರು ಪ್ರತಿ ಸಾರಿ ಅವರು ರೆಫ್ರಿ ಆಗತ್ತಿಗೆ ಏನಾದರೂ ಒಂದು ಎಡವಟ್ಟುಗಳು ಮಾಡ್ತಾರೆ. ದಯವಿಟ್ಟು ಈ ಒಂದು ಏನು ಟಿಕೆಟ್ ಟು ಫಿನಾಲೆ ಗೇಮಲ್ಲಿ ಯಾವುದೇ ಎಡವಟ್ಟು ಮಾಡ್ದಂಗೆ ಡಿಸರ್ವ್ ಇರುವಂತಹ ಕಂಟೆಸ್ಟೆಂಟು ಈ ಟಿಕೆಟ್ ಟು ಫಿನಾಲೆನ ವಿನ್ ಆಗಬೇಕು ಅಂತೀನಿ. ಅದಲ್ಲದೆ ನಿಜವಾಗ್ಲೂ ಕೂಡ ಈ ವೀಕಲ್ಲಿ ನೀವೆಲ್ಲರೂ ಅಂದ್ಕೊಂಡಿದ್ದೀರಾ ಆಯಿತಾ, ನಾವು ಅಂದ್ಕೊಂಡವರು ಟಿಕೆಟ್ ಫಿನಾಲೆ ವಿನ್ ಆಗ್ಬೋದಾ? ಓಕೆ, ರಜತ್ ಅವರು ತುಂಬ ಸ್ಟ್ರಾಂಗ್ ಇದ್ದಾರೆ, ಅವರು ಟಿಕೆಟ್ ಫಿನಾಲೆನ ವಿನ್ ಆಗ್ಬೋದಾ? ಇಲ್ಲ ತ್ರಿವಿಕ್ರಮ್ ಅವರು ತುಂಬ ಸ್ಟ್ರಾಂಗ್ ಇದ್ದಾರೆ, ಅವರು ಟಿಕೆಟ್ ಟಿಕೆಟ್ ಫಿನಾಲೆನ ವಿನ್ ಆಗ್ಬೋದಾ? ಉಗ್ರಂ ಮಂಜು ಅವರು ವಿನ್ ಆಗ್ಬೋದಾ? ಹಂಗೆ ನಿಮ್ಮಲ್ಲಿ ನೂರಾರು ಆಯಿತಾ ಓಡಾಡ್ತಾ ಇದೆ ತಲೆಯಲ್ಲಿ, ಅಂದರೆ ನೂರಾರು ತಲೆಯಲ್ಲಿ ಬಂದು ಹೋಗ್ತಾ ಇದೆ, ಓಕೆ ಇವ್ರು ವಿನ್ ಆಗ್ಬೋದು ಅಂತ. ಬಟ್ ಯಾವಾಗಲೂ ಅಷ್ಟೇ ಈ ಟಿಕೆಟ್ ಟು ಫಿನಾಲೆ ವೀಕ್ ಏನಿದೆ, ಈ ಟಿಕೆಟ್ ಟು ಫಿನಾಲೆ ಯಾರಿಗೆ ಸಿಗುತ್ತೆ ಅಂತ ನಾವು ಪ್ರೆಡಿಕ್ಟೇ ಮಾಡೋಕ್ಕಾಗಲ್ಲ, ಪ್ರೆಡಿಕ್ಟೇ ಮಾಡೋಕ್ಕಾಗಲ್ಲ. ಯಾವಾಗ ನಾವು ಪ್ರೆಡಿಕ್ಟ್ ಮಾಡ್ಬೋದು ಅಂದರೆ ಒಂದು ತ್ರೀ ಫೋರ್ ರೌಂಡು ಮುಗಿಬೇಕು ಆಯಿತಾ. ನಮ್ಮ ಬಿಗ್ ಬಾಸ್ ಅವ್ರು ಏನು ಟಾಸ್ಕ್ ಕೊಡ್ತಾರಲ್ಲ ಅದು ಮೂರಿಂದ ನಾಲ್ಕು ಟಾಸ್ಕ್ ಮುಗಿದ ಮೇಲೆ ಯಾರು ಸ್ವಲ್ಪ ಲೀಡಲ್ಲಿದ್ದಾರೆ ನೋಡಿಕೊಂಡು ಆವಾಗ ನಾವು ಹೇಳ್ಬೋದು, ಬಿಟ್ಟರೆ ಅಲ್ಲಿ ತನಕ ನಾವು ಗೆಸ್ಸೇ ಮಾಡೋಕ್ಕಾಗಲ್ಲ. ಹಾಗಾಗಿ ನಾನು ಎಲ್ಲರಿಗೂ ಒಂದೇ ಹೇಳೋದು ಆಯಿತಾ, ನೆಗೆಟಿವ್ನ ಸ್ಪ್ರೆಡ್ ಮಾಡಬೇಡಿ ಆಯಿತಾ, ನೆಗೆಟಿವ್ ಸ್ಪ್ರೆಡ್ ಮಾಡಬೇಡಿ. ಯಾಕೆ ಅಂತಂದರೆ ನಿನ್ನ ಈಗ ಟಿಕೆಟ್ ಫಿನಾಲೆ ಸ್ಟಾರ್ಟ್ ಆಗಿರೋದು ಆಯಿತಾ, ನಿನ್ನ ಎಪಿಸೋಡ್ ಬರಬೇಕು, ಎಪಿಸೋಡ್ ಬರ್ದೇನೆ ನೀವು ಆಯಿತಾ ಮೋಕ್ಷಿತನ್ನ ಹೊರಗಿಟ್ಟಿದಾರಂತೆ ಆಯಿತಾ, ಸುಳ್ಳು ಯಾಕೆ ಸ್ಪ್ರೆಡ್ ಮಾಡ್ತೀರಾ? ನಿಜ ಆಗಿದ್ರೆ ಸ್ಪ್ರೆಡ್ ಮಾಡಿ, ನಿಜ ಆಗಿದ್ರೆ ಓಕೆ, ನಿಮಗೆ ಗೊತ್ತಿದೆ, ಹಂಡ್ರೆಡ್ ಪರ್ಸೆಂಟ್ ನ್ಯೂಸ್ ಇದೆ, ಓಕೆ. ಇಲ್ಲ ನಿಮಗೆ ಒಂದು ಗಣ ಒಂದು ತಲೆಗೊಂದು ನಿಮ್ಗೊಂದಿರುತ್ತೆ, ಒಂದು ಕ್ಯಾಲ್ಕುಲೇಷನ್ ಇರುತ್ತೆ, ಹಂಗಿದ್ರೆ ನೀವು ಓಕೆ ನೀವು ಹೇಳೋದು. ಬಟ್ ಮೋಕ್ಷಿತ ಆಯಿತಾ ನಿಜವಾಗ್ಲೂ ಕೂಡ ಟಿಕೆಟ್ ಫಿನಾಲೆ ಟಾಸ್ಕಲ್ಲಿ ಇದ್ದಾರೆ, ಸೂಪರ್ ಡೂಪರಾಗಿ ಗೇಮ್ ಆಡ್ತಾರೆ. ಅದಲ್ಲದೆ ಯಾಕೆ ಚೈತ್ರ ಕುಂದಾಪುರ ಅವ್ರನ್ನ ಅವರು ಹೊರಗಡೆ ಇಟ್ಟಿದ್ದಾರೆ ರಜತ್ ಅವರು ಅಂತಂದರೆ ಕಾರಣ ಇಷ್ಟೇ, ಗೇಮನ್ನು ಸರಿ ಆಡಲ್ಲ ಅವರು. ಆಮೇಲೆ ಒಬ್ಬ ಆಪರ್ಚುನಿಟಿನ ಒಬ್ರದನ್ನ ನಾನು ಕಿತ್ಕೊಳ್ಳೋಕ್ಕೆ ರೆಡಿ ಇಲ್ಲ, ಯಾಕೆಂದರೆ ತುಂಬ ಚೆನ್ನಾಗಿ ಗೇಮ್ ಆಡುವಂತಹ ಒಬ್ಬ ಕಂಟೆಸ್ಟೆಂಟನ್ನು ನಾನು ಹೊರಗುಳಿಸಿದ್ರೆ ಅವ್ರಿಗೆ ಮೋಸ ಮಾಡ್ದಂಗಾಗುತ್ತೆ. ಚೈತ್ರ ಕುಂದಾಪುರ ಅವರು ನಾವೆಲ್ಲರೂ ನೋಡಿದಂಗೆ ಗೇಮು ಅಂತ ಬಂದರೆ ಮಾತಾಡೋದು ಆಯಿತಾ, ಅವ್ರು ರೆಫ್ರಿ ಮಾಡೋದು, ಮನೇಲಿ ಕಂಟೆಂಟ್ ಕೊಡೋದು ಆಯಿತಾ, ಎಂಟರ್ಟೈನ್ ಮಾಡೋದು ಅದೆಲ್ಲ ಮಾಡ್ತಾರೆ. ಬಟ್ ಗೇಮು ಅಂತ ಬಂದಾಗ ಸ್ವಲ್ಪ ನರ್ವಸ್ ಆಗ್ತಾರೆ. ಹಾಗಾಗಿ ಟಿಕೆಟ್ ಫಿನಾಲೆ ಗೇಮಿನಿಂದ ಅವ್ರನ್ನ ಹೊರಗಡೆ ಇಡ್ತಾ ಇದ್ದೀನಿ ಅಂತ ಈ ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ಟಿಕೆಟ್ ಫಿನಾಲೆ ವೀಕ್ನಿಂದ ಅಂದರೆ ಟಿಕೆಟ್ ಫಿನಾಲೆ ಗೇಮಿನಿಂದ ಹೊರಗಡೆ ಉಳಿತಿರುವ ಕಂಟೆಸ್ಟೆಂಟು ಬಂದುಬಿಟ್ಟು ಚೈತ್ರ ಕುಂದಾಪುರ ಅವರು. ಅವರು ಈ ಒಂದು ಅಂದರೆ ಟಿಕೆಟ್ ಫಿನಾಲೆ ಗೇಮಿಗೆ ರೆಫ್ರಿ ಆಗಿದ್ದಾರೆ. ಈ ವೀಕು ಮಾತ್ರ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಫುಲ್ ಕಂಟೆಂಟೋ ಕಂಟೆಂಟು. ನಮ್ಮ ಚೈತ್ರ ಕುಂದಾಪುರ ಅವ್ರು ನೋಡಬೇಕಾ, ಕಂಟೆಂಟಿನ ಕುಟೀರನೇ ಅವರು. ಅವ್ರು ಏನೇನು ಮಾಡ್ತಾರೋ ಏನೋ ಗೊತ್ತಿಲ್ಲ, ಬಟ್ ಎಲ್ಲರಿಗೂ ಆಲ್ the best ಹೇಳೋಣ. ಎಲ್ಲರೂ ಕೂಡ ತುಂಬ ಸೂಪರ್ ಡೂಪರಾಗಿ ಗೇಮ್ ಆಡಲಿ. ನಾನು ಒಂದು ಒಂದು ವಿಷಯನ ಈ ಸಮಯದಲ್ಲಿ ಹೇಳಬೇಕು ಅಂತ ಇಷ್ಟಪಡ್ತೀನಿ. ಯಾವಾಗಲೂ ಅಷ್ಟೇ ಆಯಿತಾ, ಇದು ಆಯಿತಾ ನಾವು ಅಂದ್ಕೊಂಡಂಗೆಲ್ಲ ಆಗಲ್ಲ. ನಾವು ಹೇಳ್ತೀವಿ ಇಂಥವ್ರಿಗೆ ಸಿಗ್ಬೋದಾ, ಇಂಥವ್ರಿಗೆ ಸಿಗುತ್ತಾ ಅಂತ. ಡೆಸ್ಟಿನಿ ಯಾರಿಗಿದೆ, ಯಾರು ಸೂಪರ್ ಡೂಪರಾಗಿ ಗೇಮ್ ಆಡ್ತಾರೆ ಅವರು ನಿಜವಾಗ್ಲೂ ಕೂಡ ಈ ಒಂದು ಬಿಗ್ ಬಾಸ್ ಕನ್ನಡ ಸೀಸನ್ ಲೆವೆನ್ನ ಆಯಿತಾ ವಿನ್ನರ್ ಆಗಿ ನಿಲ್ತಾರೆ. ನಾವು ಒಂದು ಅಂದ್ಕೊಂಡ್ರೆ ಆ ದೇವರು ಒಂದು ಅಂದ್ಕೊಳ್ತಾನೆ. ಹಂಗಾಗಿ ಬಿಗ್ ಬಾಸ್ ವಿನ್ನರ್ ಯಾರು ಅನ್ನೋದು ಇನ್ನೂ ಕೂಡ ಆಯಿತಾ ಒಂದು ಈ ಅಂತ ಒಂದು ಎಂತ ಹೇಳ್ತಾರಲ್ಲ ಯಕ್ಷ ಪ್ರಶ್ನೆ ಆಗೇ ಉಳಿದಿದೆ. ಕೆಲವರು ತ್ರಿವಿಕ್ರಮ್ ಅಂತಿದ್ದಾರೆ, ಇನ್ನು ಕೆಲವರು ರಜತ್ ಅಂತಿದ್ದಾರೆ, ನಿನ್ನ ಕೆಲವರು ಮೋಕ್ಷಿತ ಅಂತಿದ್ದಾರೆ, ನಿನ್ನ ಕೆಲವರು ಹನುಮಂತು ಅಂತಿದ್ದಾರೆ, ಆದರೆ ನಿನ್ನ ಕೆಲವರು ಭವ್ಯಗೌಡ ಅಂತಿದ್ದಾರೆ. ಆದರೆ ನಾನು ನಿಮ್ಮೆಲ್ಲರಿಗೂ ಒಂದು ವಿಷಯ ಹೇಳ್ತೀನಿ, ಇಲ್ಲಿ ಆಯಿತಾ ಏನು ಒಂದು ಫೈನಲ್ ವೀಕ್ ಬರುತ್ತೆ ಆವಾಗ ಬುಡ ಮೇಲಾಗೋದಂತೂ ಆಯಿತಾ ಹಂಡ್ರೆಡ್ ಪರ್ಸೆಂಟು. ಯಾಕೆ ಅಂದರೆ Bigg Boss Kannada season eleven ನಮ್ಮ ಸುದೀಪ್ ಸರ್ ಅವರ ಕೊನೆಯ ಸೀಸನ್ ಆಗಿದೆ. ಹಾಗಾಗಿ ಈ ಎಸ್ ಸೀಸನ್ನಲ್ಲಿ ವಿನ್ನಿಂಗ್ ಅನ್ನೋದು ಆಯಿತಾ ಕೆ ಕೆಲವರಿಗೆ ಅದು ಆಯಿತಾ ವಿನ್ನಿಂಗ್ ಅಷ್ಟೇ. ಆದರೆ ಸುದೀಪ್ ಸರ್ ಅವರಿಗೆ ಇದು ಒಂದು ಆಯಿತಾ ಪ್ರಶ್ನೆ ಪ್ರಶ್ನೆ ಇದು ಒಂದು ಮರ್ಯಾದೆ ಪ್ರಶ್ನೆ. ಯಾಕೆಂದರೆ ಫೇವರಿಸಮ್ ಆಗಿ ಯಾರಿಗಾದ್ರೂ ಕಪ್ ಕೊಟ್ಟರೆ ಮತ್ತೆ ಇನ್ನೇನೋ ಕೆಲವೊಂದು ವಿಷಯಗಳು ಉಟ್ಕೋಬೋದು ಬಿಗ್ ಬಾಸ್ ಬಗ್ಗೆ. ಹಾಗಾಗಿ ಇಲ್ಲಿ ನಮ್ಮ ಸುದೀಪ್ ಸರ್ ಅವರು ಯಾರಿಗೂ ಕೂಡ ಫೇವರಿಸಮ್ ಮಾಡಲ್ಲ. ಬಿಗ್ ಬಾಸ್ ಟೀಮು ಯಾರನ್ನು ಆಯ್ಕೆ ಮಾಡುತ್ತೆ ಅವರಿಗೆ ಕಪ್ ಗ್ಯಾರಂಟಿ ಅಂತೀನಿ. ನನ್ನ ರಿವ್ಯೂ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.